ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನ ಇಡ್ಲಿ ಹೋಟೆಲಲ್ಲಿ ಅತಿ ದೊಡ್ಡ ಘಟನೆ ನಡೆದಿದೆ. ನೀವು ಯಾರು ಊಹೆ ಮಾಡೋಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ನೀವು ಬೆಂಗಳೂರಿನವರಾಗಿದ್ದು ನೀವೇನಾದರೂ ಬೆಂಗಳೂರಿನಲ್ಲಿ ಹೋಟೆಲಲ್ಲಿ ಇಡ್ಲಿ ತಿಂತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಸ್ನೇಹಿತರೆ, ಇಡ್ಲಿ ಹೋಟೆಲ್ ಕತೆ ಏನಪ್ಪಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಈ ಇಡ್ಲಿ ಹೋಟೆಲ್ಗಳ ಘಟನೆ ಈಗ ಇಂಟರ್ನ್ಯಾಷನಲ್ news ಆಗಿ ಹೊರಬರ್ತಾ ಇದೆ. ಸ್ನೇಹಿತರೆ, news ಪೇಪರ್ news ಚಾನಲ್ ಅಲ್ಲಿ ಬೆಂಗಳೂರು ಇಡ್ಲಿಯದ್ದೇ ಮಾತುಕತೆ. ಸ್ನೇಹಿತರೆ, ಭಾರತ ದೇಶದಲ್ಲಿ ಪ್ರತಿದಿನ ಬೆಳಗ್ಗೆ ಅತಿ ಹೆಚ್ಚು ಸೇವನೆ ಮಾಡುವ ಉಪಹಾರ ಯಾವುದು ಅಂತ ಹೇಳಿ ನೋಡೋಣ. ಅದು ಬೇರೆ ಯಾವುದು ಅಲ್ಲ, ಇಡ್ಲಿ ನಂತರ ದೋಸೆ. ಪ್ರತಿದಿನ ಭಾರತ ದೇಶದಲ್ಲಿ ಎಪ್ಪತ್ತು ಕೋಟಿಗೂ ಹೆಚ್ಚು ಜನರು ಇಡ್ಲಿ ಸೇವನೆ ಮಾಡ್ತಾರೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸಿಗುವ ಏಕೈಕ ಆಹಾರ ಯಾವುದಪ್ಪ ಅಂತಂದ್ರೆ ಅದೇ ಇಡ್ಲಿ. ಪ್ರತಿದಿನ ಎಪ್ಪತ್ತು ಕೋಟಿಗೂ ಹೆಚ್ಚು ಜನ ಬೆಳಗ್ಗೆ ಹೊತ್ತು ಇಡ್ಲಿ ಸೇವನೆ ಮಾಡ್ತಾರೆ ನಮ್ಮ ಭಾರತ ದೇಶದಲ್ಲಿ ಅಂತಂದರೆ ಯಪ್ಪ, ಇದನ್ನು ಮೀರಿಸುವ ಮತ್ತೊಂದು ಉಪಹಾರ ಇಲ್ಲವೇ ಇಲ್ಲ ಬಿಡಿ. ಇದೇ ಕಾರಣಗಳಿಂದ ಇಡ್ಲಿ ಬಿಸ್ನೆಸ್ ವಹಿವಾಟು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಪಡೆಯಾಗಿರೋದು. ದೇಶದಲ್ಲಿ ಇಡ್ಲಿ ಸೇವನೆ ಮಾಡುವವರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಇರುವ ಕಾರಣ ಪ್ರತಿದಿನ ಸಾವಿರಾರು ಇಡ್ಲಿ ಹೊಸ ಹೋಟೆಲ್ಗಳು ಇರುವೆ ರೀತಿ ಹುಡ್ಕೊಂತಾ ಇದೆ. ಸ್ನೇಹಿತರೆ, ನೀವು ಬೆಂಗಳೂರಿನಲ್ಲಿ ನೆಲೆಸಿದ್ರ ಹಾಗಾದ್ರೆ ಇಲ್ಲೊಂದು ಶಾಕ್ ಆಗುವಂತಹ ವಿಚಾರ ಇದೆ. ಅದೇನಪ್ಪಾ ಅಂತಂದ್ರೆ, ಬೆಂಗಳೂರು ನಗರದ ಒಂದರಲ್ಲೇ ಬರೋಬ್ಬರಿ ಪ್ರತಿದಿನ ಒಂದು ಕೋಟಿಗೂ ಹೆಚ್ಚು ಜನ ಇಡ್ಲಿ ಸೇವನೆ ಮಾಡ್ತಾರೆ. ಈ ಒಂದು ಸರ್ವೆ ಆರ್ಟಿಕಲ್ ಈ ಒಂದು ಇನ್ಫಾರ್ಮೇಶನ್ ಅನ್ನು ಕೊಡುತ್ತೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಇವರ ಹೆಸರು ಆನಂದ್. ಇಪ್ಪತ್ತನೇ ವಯಸ್ಸಿಗೆ ಮೆಡಿಕಲ್ ಓದೋದಕ್ಕೆ ಬೆಂಗಳೂರು ನಗರಕ್ಕೆ ಬರ್ತಾರೆ. ಆನಂದ್ ಅವರು ಓದುತ್ತಿದ್ದ ಮೆಡಿಕಲ್ ಕಾಲೇಜಿನಲ್ಲಿ ಹಾಸ್ಟೆಲ್ ಇರಲ್ಲ, ಹಾಗಾಗಿ ಪಿ ಜಿಗೆ ಸೇರ್ಕೊಂತಾರೆ. ಪಿ ಜಿಯಲ್ಲಿ ಇದ್ದಿದ್ದು ಎಲ್ಲರೂ ಮೆಡಿಕಲ್ ವಿದ್ಯಾರ್ಥಿಗಳೇ. ಆನಂದ್ ಅವರು ಉಳಿದುಕೊಂಡಿದ್ದ ಪಿ ಜಿಯಲ್ಲಿ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟ ಕೂಡ ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇದ್ರು. ಪಿ ಜಿಯಲ್ಲಿ ಬೆಳಗಿನ ಉಪಹಾರಕ್ಕೆ ಒಂದು ದಿನ ಇಡ್ಲಿ, ಒಂದು ದಿನ ದೋಸೆ. ಪಿ ಜಿ ಪಕ್ಕದಲ್ಲಿ ಒಂದು ಇಡ್ಲಿ ದೋಸೆ ಹೋಟೆಲ್ ಇತ್ತು. ಅಲ್ಲಿಂದನೇ ಪ್ರತಿದಿನ ಟಿಫನ್ ಬರ್ತಾ ಇದ್ದದ್ದು. ಆನಂದ್ ಅವರು ಪಿ ಜಿಯಲ್ಲಿ ಇಡ್ಲಿ ತಿನ್ಕೊಂಡು ಪ್ರತಿದಿನ ಕಾಲೇಜಿಗೆ ಹೋಗ್ತಾ ಇದ್ರು. ಸಹಜವಾಗಿಯೇ ಹಾಸ್ಟೆಲ್, ಪಿ ಜಿ ಮತ್ತು ಬಾಡಿಗೆ ಮನೆಗಳಲ್ಲಿ ಇರುವ ವಿದ್ಯಾರ್ಥಿಗಳು ಸೇವನೆ ಮಾಡೋದು ಪ್ರತಿದಿನ ಇಡ್ಲಿ ಅಥವಾ ದೋಸೆ. ಆನಂದಿಗೂ ಕೂಡ ಇಡ್ಲಿ ಅಂದ್ರೆ ಪಂಚಪ್ರಾಣ. ಅದರಲ್ಲೂ ಹೋಟೆಲಲ್ಲಿ ಮಾಡುವ ಇಡ್ಲಿ, ಚಟ್ನಿ, ಸಾಂಬಾರ್ನ ಬಾಯಿ ಚಪ್ಪರಿಸಿಕೊಂಡು ತಿಂತಾ ಇದ್ದ. ಆನಂದ್ ಅವರು ಹಗಲು ರಾತ್ರಿ ಮೆಡಿಕಲ್ನ ತುಂಬಾ ಚೆನ್ನಾಗಿ ಓದ್ತಾರೆ ಮತ್ತು ಅಫಿಷಿಯಲ್ ಆಗಿ ಡಾಕ್ಟರ್ ಆಗ್ತಾರೆ. ಡಾಕ್ಟರ್ ಆಗಬೇಕು ಅಂತ ಕನ್ಸನ್ನು ಹಿಡ್ಕೊಂಡು ಬೆಂಗಳೂರಿಗೆ ಬಂದವರು ಮೂವತ್ತನೇ ವರ್ಷಕ್ಕೆ ಡಾಕ್ಟರ್ ಆಗ್ತಾರೆ.
ಬರೋಬ್ಬರಿ ಒಂದು ಕೋಟಿ ರೂಪಾಯಿ ಲೋನ್ ಮಾಡಿ ಹೊಸ ಕ್ಲಿನಿಕ್ ಓಪನ್ ಮಾಡಿ ಅಫಿಷಿಯಲ್ ಡಾಕ್ಟರ್ ಆಗಿ ಕೆಲಸ ಕೂಡ ಶುರು ಮಾಡ್ತಾರೆ. ಸ್ನೇಹಿತರೆ, ಇಡ್ಲಿಗೂ ಈ ಡಾಕ್ಟರ್ಗೂ ಏನಪ್ಪ ಸಂಬಂಧ ಅಂತ ನೀವು ಕೇಳ್ತಾ ಇರ್ಬೋದು. ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಸಂಬಂಧ ಇದೆ. ಇಲ್ಲೇ ನೋಡಿ ಇರೋದು ದೊಡ್ಡ ಟ್ವಿಸ್ಟ್. ಒಂದು ದಿನ ಆನಂದ್ ಅವರಿಗೆ ಲಿವರ್ ಅಲ್ಲಿ ಪೇನ್ ಬರೋದಕ್ಕೆ ಶುರು ಆಗುತ್ತೆ. ತಾವೇ ಸ್ವತಃ ಡಾಕ್ಟರ್ ಆಗಿದ್ದ ಕಾರಣ ಅಷ್ಟೊಂದು ತಲೆ ಕೆಡಿಸಿಕೊಳ್ಳಲ್ಲ, ಮಾತ್ರೆಗಳನ್ನು ತಗೊಂತಾರೆ, ನೋವು ಹೋಗುತ್ತೆ. ಸ್ನೇಹಿತರೆ, ಆನಂದ್ ಡಾಕ್ಟರ್ ಅವರು ಹೆಪಟಾಲಜಿಸ್ಟ್ ಸ್ಪೆಷಲಿಸ್ಟ್. ಹೆಪಟಾಲಜಿಸ್ಟ್ ಸ್ಪೆಷಲಿಸ್ಟ್ ಅಂತಂದರೆ ದೇಹದ ಒಳಗಡೆ ಇರುವ ಲಿವರ್, ಗಾಲ್ ಬ್ಲಾಡರ್ಸ್, ಪ್ಯಾನ್ಕ್ರಿಯಾಸ್ಗೆ ಟ್ರೀಟ್ಮೆಂಟ್ ಕೊಡುವ ವೈದ್ಯರು. ನಾಲ್ಕು ದಿನದ ಬಳಿಕ ಮತ್ತೆ ಲಿವರ್ ಅಲ್ಲಿ ಪೇನ್ ಕಾಣಿಸುತ್ತೆ. ಆನಂದ್ ಅವರು ಪ್ರೊಫೆಷನಲ್ ಲಿವರ್ ಡಾಕ್ಟರ್ ಆಗಿದ್ದ ಕಾರಣ ಸ್ವಂತವಾಗಿ ಅವರೇ ಟೆಸ್ಟ್ ಮಾಡ್ಕೊಂತಾರೆ. ಲಿವರ್ ಅಲ್ಲಿ ಒಂದು ಸಣ್ಣ ಸಮಸ್ಯೆ ಕಂಡು ಬರುತ್ತೆ. ಮಾನವನ ದೇಹದಲ್ಲಿ ಲಿವರ್ ಬಹಳ ಸೂಕ್ಷ್ಮ. ಲಿವರ್ ಏನಾದ್ರೂ ಕೆಲಸ ಮಾಡೋದನ್ನ ಕಮ್ಮಿ ಮಾಡಿದ್ರೆ ಸಾವು ಕಟ್ಟಿಟ್ಟ ಬುತ್ತಿ. ಮಾನವನ ದೇಹದಲ್ಲಿ ಹೃದಯ ಎಷ್ಟು ಇಂಪಾರ್ಟೆಂಟ್ ಇದೆನೋ ಅಷ್ಟೇ ಇಂಪಾರ್ಟೆಂಟ್ ಲಿವರ್ ಕೂಡ ಇದೆ. ಹೃದಯ ಬಡಿತ ಏನಾದ್ರೂ ನಿಂತ್ರೆ ತಕ್ಷಣ ಪ್ರಾಣ ಹೋಗುತ್ತೆ. ಲಿವರ್ ಕೆಲಸ ಮಾಡೋದು ನಿಂತ್ರೆ ಬದುಕಿರುವಾಗಲೇ ನರಕ ನೋಡಿ ನಂತರ ಮೇಲಕ್ಕೆ ಹೋಗ್ತಾರೆ. ಹಾಗಾಗಿ ಲಿವರ್ನ ಆರೋಗ್ಯವಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಡಾಕ್ಟರ್ ಆನಂದ್ ಅವರು ಅಲ್ಟ್ರಾಸೌಂಡ್ ಟೆಸ್ಟ್, ಸಿಟಿ ಸ್ಕ್ಯಾನ್ ಮತ್ತು ಎಂ ಆರ್ ಐ ಟೆಸ್ಟ್ ಮಾಡಿಸ್ತಾರೆ. ಆನಂದ್ ಅವರು ಏನಾಗಬಾರದು ಅಂತ ಅನ್ಕೊಂಡಿದ್ರೋ ಅದು ಆಗುತ್ತೆ. ಡಾಕ್ಟರ್ ಆನಂದ್ ಅವರಿಗೆ ಲಿವರ್ ಕ್ಯಾನ್ಸರ್ ಇರೋದು ಪತ್ತೆ ಆಗುತ್ತೆ. ಸ್ನೇಹಿತರೆ, ಲಿವರ್ ಕ್ಯಾನ್ಸರ್ ಸಹಜವಾಗಿ ಬರೋದು ಒಂದು ಜೀನ್ಸಿಂದ, ಕುಡಿಯೋದ್ರಿಂದ ಮತ್ತು ಸಿಗರೆಟ್ ಸೇದೋದ್ರಿಂದ. ಡಾಕ್ಟರ್ ಆನಂದ್ ಅವರು ತಮ್ಮ ಜೀವನದಲ್ಲಿ ಒಂದು ಸಲನೂ ಕುಡ್ದಿಲ್ಲ, ಸಿಗರೆಟ್ ಸೇದಿಲ್ಲ, ಕೆಟ್ಟ ಚಟಗಳು ಕೂಡ ಇಲ್ಲ. ಆನಂದ್ ಅವರಿಗೆ ಜೀನ್ಸ್ ಇಂದನೂ ಕೂಡ ಕ್ಯಾನ್ಸರ್ ಬಂದಿಲ್ಲ. ಯಾಕಂದ್ರೆ ಆನಂದ್ ಪೂರ್ವಜರಿಗೆ ಯಾರಿಗೂ ಕೂಡ ಕ್ಯಾನ್ಸರ್ ಇರುವ ಹಿಸ್ಟ್ರಿ ಇಲ್ಲ. ಬೆಳಗ್ಗೆ ವ್ಯಾಯಾಮ ಮಾಡ್ತಾರೆ, ಯೋಗ ಮಾಡ್ತಾರೆ, ರನ್ನಿಂಗ್ ಜಾಗಿಂಗ್ ಮಾಡ್ತಾರೆ, ಆದ್ರೂ ಕೂಡ ಕ್ಯಾನ್ಸರ್ ಬರುತ್ತೆ. ಡಾಕ್ಟರ್ ಆನಂದ್ ಅವರು ತಕ್ಷಣ ಯುನೈಟೆಡ್ ಸ್ಟೇಟ್ಸ್ ದೇಶಕ್ಕೆ ಹೋಗಿ ಕ್ಯಾನ್ಸರ್ ಗುಣಮುಖ ಮಾಡಿಕೊಂಡು ಮತ್ತೆ ವಾಪಸ್ ಬರ್ತಾರೆ. ಯು ಎಸ್ ದೇಶದಲ್ಲಿ ಆರು ತಿಂಗಳಿಗೂ ಹೆಚ್ಚು ಕಾಲ ಇವರು ಟ್ರೀಟ್ಮೆಂಟ್ ತಗೊಂತಾರೆ. ಲಕ್ಷ ಲಕ್ಷ ದುಡ್ಡು ಖರ್ಚಾಗುತ್ತೆ. ಕ್ಯಾನ್ಸರ್ ಏನೋ ಹೋಗುತ್ತೆ, ಆದರೆ ದೇಹ ತುಂಬಾ ವೀಕ್ ಆಗಿ ಇರುತ್ತೆ. ಮತ್ತೆ ಸ್ಟೆಮಿನಾ ಬರಬೇಕು ಅಂತಂದರೆ ಸಾಕಷ್ಟು ವರ್ಷಗಳೇ ಬೇಕು. ಡಾಕ್ಟರ್ ಆನಂದ್ ಅವರು, ನಾನು ಕುಡ್ದಿಲ್ಲ, ಸಿಗರೇಟ್ ಸೇದಿಲ್ಲ, ಒಂದು ಕೆಟ್ಟ ಚಟ ಇಲ್ಲ, ನನ್ನ ಜೀನ್ಸಲ್ಲಿ ಕ್ಯಾನ್ಸರ್ ಇಲ್ಲ, ಹೀಗಿರುವಾಗ ನನಗೆ ಕ್ಯಾನ್ಸರ್ ಹೇಗ್ ಬಂತು ಅಂತ ಹುಡುಕಾಟ ಶುರು ಮಾಡ್ತಾರೆ. ಕ್ಯಾನ್ಸರ್ ಹುಡುಕಾಟದಲ್ಲಿ ದೊಡ್ಡ ಉತ್ತರ ಸಿಗುತ್ತೆ. ಡಾಕ್ಟರ್ ಆನಂದ್ ಅವರಿಗೆ ಕ್ಯಾನ್ಸರ್ ಬಂದಿರೋದು ಬೇರೆ ಯಾವುದರಿಂದನೂ ಅಲ್ಲ ಸ್ನೇಹಿತರೆ, ಭಾರತ ದೇಶದಲ್ಲಿ ಪ್ರತಿದಿನ ಎಪ್ಪತ್ತು ಕೋಟಿಗೂ ಹೆಚ್ಚು ಜನ ಸೇವನೆ ಮಾಡುವ ಇಡ್ಲಿಯಿಂದ. ಅಂದರೆ ಇಡ್ಲಿ ಬೇಯಿಸೋಕೆ ಉಪಯೋಗಿಸುತ್ತಿದ್ದ ಪಾಲಿಥಿನ್ ಹಾಳೆಗಳಿಂದ. ಎಸ್, ಹೌದು ಸ್ನೇಹಿತರೆ, ಶಾಕ್ ಆಯ್ತಲ್ವಾ? ಇಡೀ ಜಗತ್ತು ಈಗ ಶಾಕಲ್ಲೇ ಇರೋದು. ಈ ವಿಚಾರ news ಪೇಪರ್, ಟಿವಿ ಚಾನೆಲ್ಗಳಲ್ಲಿ ತುಂಬಾ ವೈರಲ್ ಆಗುತ್ತೆ. ಪಾಲಿಥಿನ್ ಶೀಟ್ಸ್ಗಳಿಂದ ಕ್ಯಾನ್ಸರ್ ಬರೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ. ಕರ್ನಾಟಕ ಹೆಲ್ತ್ ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳು ಬೆಂಗಳೂರು ನಗರದಲ್ಲಿ ಇನ್ನೂರ ಐವತ್ತೊಂದು ಜಾಗಗಳಲ್ಲಿ ಇಡ್ಲಿ ಸ್ಯಾಂಪಲ್ಸ್ ಪರೀಕ್ಷೆ ನಡೆಸ್ತಾರೆ. ಸ್ವತಃ ಹೆಲ್ತ್ ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳಿಗೆ ಗಾಬರಿಯಾಗಿ ಬಿಡುತ್ತೆ. ಕಾರಣ, ಇಡ್ಲಿ ಒಳಗಡೆ ಮೈಕ್ರೋ ಪ್ಲಾಸ್ಟಿಕ್ ಮತ್ತು ನ್ಯಾನೋ ಪ್ಲಾಸ್ಟಿಕ್ಗಳು ಕಂಡು ಬರುತ್ತೆ. ಈ ವಿಚಾರದ ಬಗ್ಗೆ ಅಫಿಷಿಯಲ್ news ಪೇಪರ್ ಮತ್ತು ಅಫಿಷಿಯಲ್ news ಚಾನೆಲ್ಗಳಲ್ಲೂ ಕೂಡ ಪ್ರಕಟ ಆಗಿದೆ. ಸ್ನೇಹಿತರೆ, news ಪೇಪರ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ಬೆಂಗಳೂರಿನ ಬರೋಬ್ಬರಿ ಐವತ್ತೆರಡು ಹೋಟೆಲ್ಗಳಲ್ಲಿ ಈ ಪಾಲಿಥಿನ್ ಶೀಟ್ಸ್ ಬಳಸಿ ಇಡ್ಲಿ ಬೇಯಿಸುತ್ತಾ ಇದ್ರು ಅಂತ ಕಂಡು ಬಂದಿದೆ. ಇದು ಈಗ ಯಾವ ತರ ಆಗಿದೆ ಅಂತಂದ್ರೆ, ನಾವೇ ದುಡ್ಡು ಕೊಟ್ಟು ಕ್ಯಾನ್ಸರ್ ಅನ್ನ ಪರ್ಚೇಸ್ ಮಾಡಿದ ಹಾಗೆ ಆಗಿದೆ. ಇಡ್ಲಿ ಬೇಯಿಸೋಕೆ ಎರಡು ಟ್ರೆಡಿಷನಲ್ ಮತ್ತು ಆರೋಗ್ಯಕರ ಮೆಥಡ್ ಇದೆ. ಒಂದು ಸ್ಟೀಲ್ ಇಡ್ಲಿ ಪ್ಲೇಟ್ ಅಲ್ಲಿ ಇಡ್ಲಿ ಹಿಟ್ಟು ಹಾಗೆ ಹಾಕೋದು, ಹಾಗೆ ಬೇಯುತ್ತೆ. ಮತ್ತು ಕಾಟನ್ ಬಟ್ಟೆಯಲ್ಲಿ ಇಡ್ಲಿ ಬೇಯಿಸೋದು. ಬಟ್ಟೆ ಎರಡು ದಿನಕ್ಕೊಂದು ಸಲ ಚೇಂಜ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಹೈ ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಕಾಟನ್ ಬಟ್ಟೆಯಲ್ಲಿ ಇಡ್ಲಿಯನ್ನು ಬೇಯಿಸಬೇಕು. ಆದರೆ ಪ್ಲಾಸ್ಟಿಕ್ ಇಂದ ಮಾಡಿರುವ ಪಾಲಿಥಿನ್ ಶೀಟ್ಸ್ ಬಳಸಿದರೆ ಇಡ್ಲಿ ತುಂಬಾ ಚೆನ್ನಾಗಿ ಶೇಪ್ ಬರುತ್ತೆ ಮತ್ತು ಉಬ್ಬುತ್ತೆ. ಅಷ್ಟೇ ಅಲ್ಲ, ಇಡ್ಲಿ ಪುಡಿ ಪುಡಿ ಆಗಲ್ಲ, ರುಚಿ ಕೂಡ ಹೆಚ್ಚಾಗುತ್ತೆ. ರುಚಿ ಯಾಕೆ ಹೆಚ್ಚಾಗುತ್ತೆ ಅಂತಂದ್ರೆ ಇಡ್ಲಿ ಒಳಗಡೆ ಮೈಕ್ರೋ ಪ್ಲಾಸ್ಟಿಕ್ಸ್ ಇರುತ್ತೆ ನೋಡಿ, ಅದಕ್ಕೋಸ್ಕರ ರುಚಿ ಫುಲ್ ಹೆಚ್ಚಾಗುತ್ತೆ. ಸ್ನೇಹಿತರೆ, ಈ ಒಂದು ವಿಚಾರ ನಿಮಗೆ ಗೊತ್ತಿರಲಿ. ಕೆಮಿಕಲ್ ಉಪಯೋಗಿಸಿ ಪ್ಲಾಸ್ಟಿಕ್ ತಯಾರು ಮಾಡ್ತಾರೆ. ಈ ಪ್ಲಾಸ್ಟಿಕ್ ಉಪಯೋಗಿಸಿ ಈ ಪಾಲಿಥಿನ್ ಶೀಟ್ಸ್ ತಯಾರಿಸುತ್ತಾರೆ. ಈ ಪಾಲಿಥಿನ್ ಶೀಟ್ಸ್ಗಳು ಯಾವಾಗ ಬಿಸಿ ಆಗುತ್ತೋ ಈ ಮೈಕ್ರೋ ಪ್ಲಾಸ್ಟಿಕ್ ಮತ್ತು ನ್ಯಾನೋ ಪ್ಲಾಸ್ಟಿಕ್ಗಳು ಈ ಶೀಟ್ಗಳಿಂದ ಹೊರಬರುತ್ತೆ. ಹೊರಬಂದ ಈ ನ್ಯಾನೋ ಪ್ಲಾಸ್ಟಿಕ್ ಇಡ್ಲಿ ಮೇಲೆ ಹೋಗಿ ಕೂರುತ್ತೆ. ಇಡ್ಲಿ ಸೇವಿಸಿದಾಗ ನ್ಯಾನೋ ಪ್ಲಾಸ್ಟಿಕ್ ಕೂಡ ಹೊಟ್ಟೆ ಒಳಗೆ ಹೋಗುತ್ತೆ. ಡಾಕ್ಟರ್ ಆನಂದ್ ಅವರು ಮೆಡಿಕಲ್ ವಿದ್ಯಾಭ್ಯಾಸ ಮಾಡುವಾಗ ಪಾಲಿಥಿನ್ ಶೀಟ್ಸ್ ಅಲ್ಲಿ ತಯಾರು ಮಾಡಿರುವ ಇಡ್ಲಿಯನ್ನು ಪ್ರತಿದಿನ ಬ್ರೇಕ್ಫಾಸ್ಟ್ಗೆ ತಿಂತಾ ಇದ್ರು. ಇದರಿಂದ ಹತ್ತು ವರ್ಷದ ನಂತರ ಇವರು ಮೂವತ್ತೊಂದನೇ ವಯಸ್ಸಿಗೆ ಬಂದ ಮೇಲೆ ಕ್ಯಾನ್ಸರ್ ಬರುತ್ತೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರನ ಲೈಟ್ ಆಗಿ ತಗೋಬೇಡಿ. ಯಾರಿಗೂ ಒಬ್ರಿಗೆ ಕ್ಯಾನ್ಸರ್ ಬಂದ್ರೆ ಎಲ್ಲರಿಗೂ ಬರುತ್ತಾ, ಅದು ಚಾನ್ಸೇ ಇಲ್ಲ, ಅದು ಹೇಗೆ ಸಾಧ್ಯ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ದಯವಿಟ್ಟು ಈ ರೀತಿ ಲೈಟ್ ಆಗಿ ಯೋಚನೆ ಮಾಡಬೇಡಿ. ಇದಕ್ಕೆ ಕಾರಣ ಕೂಡ ಹೇಳ್ತೇನೆ ನೋಡಿ. ದೇಹದಲ್ಲಿ ಯಾವುದೇ ಒಂದು ಬ್ಯಾಕ್ಟೀರಿಯಾ ಆಹಾರದ ಮುಖಾಂತರ ಹೊಟ್ಟೆ ಒಳಗೆ ಹೋದರೆ ನಮ್ಮ ದೇಹದ ಒಳಗಡೆ ಇರುವ ಸೈನಿಕ ವೈಟ್ ಬ್ಲಡ್ ಸೆಲ್ಸ್ ಬ್ಯಾಕ್ಟೀರಿಯಾನ ನಾಶ ಮಾಡುತ್ತೆ. ಆದರೆ ಹೊಟ್ಟೆ ಒಳಗೆ ಮೈಕ್ರೋ ಪ್ಲಾಸ್ಟಿಕ್ ಹೋದರೆ ವೈಟ್ ಬ್ಲಡ್ ಸೆಲ್ಸ್ಗೆ ಮೈಕ್ರೋ ಪ್ಲಾಸ್ಟಿಕ್ ಅನ್ನ ನಾಶ ಮಾಡುವಷ್ಟು ಶಕ್ತಿ ಇಲ್ಲ. ಬದಲಾಗಿ ವೈಟ್ ಬ್ಲಡ್ ಸೆಲ್ಸೇ ನಾಶ ಆಗುತ್ತೆ. ಸ್ನೇಹಿತರೆ, ಒಂದು ವೇಳೆ ಬಿಳಿ ರಕ್ತ ಕಣಗಳು ಮೈಕ್ರೋ ಪ್ಲಾಸ್ಟಿಕ್ನ ಜೊತೆ ಹೋರಾಡಿ ನಾಶ ಮಾಡುತ್ತೆ. ನಂತರ ಏನಾಗುತ್ತೆ ಗೊತ್ತಾ? ಈ ಬಿಳಿ ರಕ್ತ ಕಣಗಳಿಗೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ. ಈ ರೀತಿ ಆದಾಗ ದೇಹದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಎಲ್ಲರಿಗೂ ಕ್ಯಾನ್ಸರ್ ಬರುತ್ತೆ ಅಂತಲ್ಲ, ಬದಲಾಗಿ ಸ್ಲಿಮ್ ಅಂಡ್ ಫಿಟ್ ಫೈನ್ ಇದ್ದವರು ಕೂಡ ಇದ್ದಕ್ಕಿದ್ದ ಹಾಗೆ ದಪ್ಪ ಆಗ್ತಾರೆ. ಇದ್ದಕ್ಕಿದ್ದ ಹಾಗೆ ಮೂಳೆಗಳ ಸಮಸ್ಯೆ ಶುರು ಆಗುತ್ತೆ, ಸಡನ್ ಡೆತ್ ಆಗುತ್ತೆ. ಈ ಮೈಕ್ರೋ ಪ್ಲಾಸ್ಟಿಕ್ ಇಂದ ಒಂದ ಎರಡ ನೂರಾರು ಸಮಸ್ಯೆಗಳು ಎದುರಾಗುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಒಂದು ರಿಪೋರ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಹೊಸದಾಗಿ ಬಂದಿರುವ ಕ್ಯಾನ್ಸರ್ ಪೇಷಂಟ್ಗಳ ಸಂಖ್ಯೆ one point five seven million, ಅಂದರೆ ಹದಿನೈದು ಲಕ್ಷದ ಎಪ್ಪತ್ತು ಸಾವಿರ ಹೊಸ ಕ್ಯಾನ್ಸರ್ ಪೇಷಂಟ್ಗಳು. ಭಾರತ ದೇಶದಲ್ಲಿ ಕ್ಯಾನ್ಸರ್ ಪೇಷಂಟ್ಗಳ ಸಂಖ್ಯೆ ಪ್ರತಿದಿನ ಗಗನಕ್ಕೆ ಹೋಗಿ ಮುಟ್ಟುತ್ತಾ ಇದೆ. ಆಘಾತ ಪಡಿಸುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಕೆಟ್ಟ ಅಭ್ಯಾಸ ಇಲ್ಲದವರಿಗೆ ಅತಿ ಹೆಚ್ಚು ಕ್ಯಾನ್ಸರ್ ಬರ್ತಾ ಇದೆ. ಯಾಕಪ್ಪ ಅಂತಂದ್ರೆ, ನಾವು ತಿನ್ನುವ ಆಹಾರದ ಜೊತೆ ನಮ್ಮ ದೇಹದ ಒಳಗೆ ಮೈಕ್ರೋ ಪ್ಲಾಸ್ಟಿಕ್ಗಳು ಹೋಗಿ ಸೇರ್ಕೊಂತು ಅಂದ್ರೆ ಇನ್ನೇನಾಗಬೇಕು, ದೇಹ ಎಕ್ಕುಟ್ಟು ಹೋಗುತ್ತೆ. ಈ ಮೈಕ್ರೋ ಪ್ಲಾಸ್ಟಿಕ್ ಇಂದ ಮತ್ತೊಂದು ಸಮಸ್ಯೆ ದೊಡ್ಡ ಪ್ರಮಾಣದಲ್ಲಿ ಭಾರತ ದೇಶದಲ್ಲಿ ಕಂಡು ಬರ್ತಾ ಇದೆ. ಅದೇನಪ್ಪಾ ಅಂತಂದ್ರೆ ಒಬೆಸಿಟಿ. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿದೆ. ಭಾರತ ದೇಶದಲ್ಲಿ ಸಾಕಷ್ಟು ಹೆಣ್ಮಕ್ಳು ಗಂಡು ಮಕ್ಕಳು ದಪ್ಪ ಆಗಿ ಬಿಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲೊಂದು ಅಫಿಷಿಯಲ್ ರಿಪೋರ್ಟ್ ಏನ್ ಹೇಳುತ್ತೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಭಾರತ ದೇಶದಲ್ಲಿ ಒಬೆಸಿಟಿ ಮೇಲೆ ಒಂದು ಸರ್ವೆ ಮಾಡಲಾಗುತ್ತೆ. ನಂತರ ಒಂದು ಸತ್ಯ ಹೊರಬರುತ್ತೆ. ಭಾರತ ದೇಶದಲ್ಲಿ ಸೆವೆಂಟಿ ಮಿಲಿಯನ್ ಅಡಲ್ಟ್ಸ್ಗಳು ದಪ್ಪ ಇದ್ದಾರೆ. ಇದರಲ್ಲಿ ನಲವತ್ನಾಲ್ಕು ಮಿಲಿಯನ್ ವುಮೆನ್ಸ್, ಇಪ್ಪತ್ತಾರು million mens. Forty four million ಅಂತಂದರೆ ನಾಲ್ಕು ಕೋಟಿ ಹೆಣ್ಮಕ್ಕಳು ದಪ್ಪ ಇದ್ದಾರೆ. ಟ್ವೆಂಟಿ ಸಿಕ್ಸ್ ಮಿಲಿಯನ್ ಅಂದರೆ ಎರಡು ಕೋಟಿ ಅರವತ್ತು ಲಕ್ಷ ಗಂಡ್ಮಕ್ಕಳು ದಪ್ಪ ಇದ್ದಾರೆ. ಸ್ನೇಹಿತರೆ, ಈ ಎಲ್ಲಾ ಕಾರಣಗಳಿಂದ ಪಾಲಿಥಿನ್ ಶೀಟ್ಸ್ ಅನ್ನು ಭಾರತ ದೇಶದಲ್ಲಿ ಈಗ ಹಂಡ್ರೆಡ್ ಪರ್ಸೆಂಟ್ ಬ್ಯಾನ್ ಮಾಡಿದ್ದಾರೆ. ನಮ್ಮ ದೇಶದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರುವ ವಿಚಾರನೆ. ಹಂಡ್ರೆಡ್ ಪರ್ಸೆಂಟ್ ಕಾನೂನು ಇದ್ರೂ ಕೂಡ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಯಾರು ಕೂಡ ಫಾಲೋ ಮಾಡೋದಿಲ್ಲ. ಸಾಕಷ್ಟು ಹೋಟೆಲ್ಗಳು, ಸಾವಿರಾರು ಲಕ್ಷಾಂತರ ಹೋಟೆಲ್ಗಳು ಈಗಲೂ ಕೂಡ ಪಾಲಿಥಿನ್ ಶೀಟ್ಸ್ ಬಳಸಿ ಇಡ್ಲಿ ತಯಾರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಡ್ಲಿ ಭಾರತ ದೇಶದಲ್ಲಿ ಒಂದು ಆರೋಗ್ಯಕರ ಉಪಹಾರ, ಅದರಲ್ಲಿ ಎರಡು ಮಾತಿಲ್ಲ. ಟ್ರೆಡಿಷನಲ್ ಮೆಥಡ್ ಬಳಸಿ ಇಡ್ಲಿ ತಯಾರು ಮಾಡಿ ಜೀವನ ಪೂರ್ತಿ ತಿಂದ್ರೂ ಕೂಡ ಯಾವುದೇ ಸಮಸ್ಯೆ ಬರಲ್ಲ. ನೀವೇನಾದ್ರೂ ಹೋಟೆಲಲ್ಲಿ ಇಡ್ಲಿ ಸೇವನೆ ಮಾಡುವ ಅಭ್ಯಾಸ ಇದ್ರೆ ಟ್ರೆಡಿಷನಲ್ ಮೆಥಡ್ ಅಲ್ಲಿ ಇಡ್ಲಿ ತಯಾರು ಮಾಡುತ್ತಾ ಇದ್ದಾರಾ ಅಥವಾ ಪಾಲಿಥಿನ್ ಶೀಟ್ಸ್ ಅಲ್ಲಿ ಇಡ್ಲಿ ತಯಾರು ಮಾಡ್ತಾ ಇದ್ದಾರಾ ಅಂತ ಒಂದು ಸಲ ಪರಿಶೀಲಿಸಿ. ಪಾಲಿಥಿನ್ ಶೀಟ್ಸ್ ಅಲ್ಲಿ ಇಡ್ಲಿ ತಯಾರು ಮಾಡುತ್ತಾ ಇರೋದು ಕಂಡು ಬಂದ್ರೆ ದಯವಿಟ್ಟು ತಿನ್ನಬೇಡಿ. ಗೊತ್ತಿಲ್ಲದ ಹಾಗೆ ಪಾಲಿಥಿನ್ ಶೀಟ್ಸ್ ಅಲ್ಲಿ ಮಾಡಿರುವ ಇಡ್ಲಿಯನ್ನು ತಿಂದರೆ ಅದು ತಪ್ಪಲ್ಲ. ಈ ವಿಡಿಯೋ ನೋಡಿದ ಮೇಲೂ ಕೂಡ ಪಾಲಿಥಿನ್ ಶೀಟ್ಸ್ ಅಲ್ಲಿ ಮಾಡಿರುವ ಇಡ್ಲಿಯನ್ನು ಸೇವನೆ ಮಾಡಿದ್ರೆ ನಿಮ್ಮ ಆರೋಗ್ಯಕ್ಕೆ ನೀವೇ ಮಾಡಿಕೊಂಡ ಮೋಸ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಆದಷ್ಟು ಹೆಚ್ಚಾಗಿ ಶೇರ್ ಮಾಡಿ. ಹಾಸ್ಟೆಲ್, ಪಿ ಜಿ ಮತ್ತು ರೂಮ್ಗಳಲ್ಲಿ ಇರುವ ವಿದ್ಯಾರ್ಥಿಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಕೂಡ ಒಂದು ಒಳ್ಳೆಯ ಇನ್ಫಾರ್ಮೇಶನ್ ಸಿಕ್ಕ ಹಾಗೆ ಆಗುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.